ನಿಮ್ಮ ಗುರಿ ಏನೆಂದು ಪ್ರತಿಯೊಬ್ಬರಿಗೂ ಹೇಳುವ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಗುರಿಯನ್ನು ತಲುಪಿದ ಮೇಲೆ ಅವರೇ ನಿಮ್ಮ ಬಳಿ ಬರುತ್ತಾರೆ. ನಮ್ಮೆಲ್ಲರಲ್ಲಿಯೂ ಅನೇಕ ರೀತಿಯ ದೌರ್ಬಲ್ಯಗಳಿರುವುದು ಸಹಜವೇ. ಆದರೆ ಅದನ್ನು ಅರಿತು ಆ ದೌರ್ಬಲ್ಯವನ್ನು ಮೀರಿ ನಿಲ್ಲುವ ಪ್ರಯತ್ನವೇ ಸಾಧನಾ ಮಾರ್ಗದ ಮೊದಲ ಹೆಜ್ಜೆ. ನಿನ್ನೆ ಸುಖವಿತ್ತೆಂದು ಇತಿಹಾಸ ಹೇಳುತ್ತದೆ, ನಾಳೆ ಸುಖವಿರುವುದೆಂದು ವಿಜ್ಞಾನ ಹೇಳುತ್ತದೆ. ಮನದಲ್ಲಿ ಸತ್ಯತೆ, ಹೃದಯದಲ್ಲಿ ಒಳ್ಳೆಯತನ ಇದ್ದರೆ ಪ್ರತಿದಿನವೂ ಸಹ ಸುಖವೇ ಇರುವುದೆಂದು ಧರ್ಮ ಹೇಳುತ್ತದೆ. ಸ್ನೇಹ, ಪ್ರೀತಿ ಅನ್ನೋದು ದೀಪ ಇದ್ದ ಹಾಗೆ. ಹಚ್ಚೋದು ಸುಲಭ, ಆದರೆ ಅದನ್ನು ಆರದ ಹಾಗೆ ಕಾಪಾಡಿಕೊಳ್ಳುವುದು ತುಂಬಾ ಕಷ್ಟ. ಹುಟ್ಟು ನಮ್ಮದಲ್ಲ, ಸಾವು ನಮ್ಮದಲ್ಲ, ಭೂಮಿ ನಮ್ಮದಲ್ಲ, ಪ್ರಕೃತಿ ನಮ್ಮದಲ್ಲ. ನಮ್ಮದು ಅಂತ ಇರೋದು ಒಂದೇ, ಅದೇ ಪ್ರೀತಿ, ಸ್ನೇಹ, ವಿಶ್ವಾಸ, ನಂಬಿಕೆ ಮತ್ತು ಸಂಬಂಧಗಳು. ಇವು ಎಂದೆಂದಿಗೂ ಶಾಶ್ವತವಾಗಿರಲಿ. ನಮ್ಮವರು ಅಂದುಕೊಂಡವರೆಲ್ಲ ನಮ್ಮ ಜೊತೆ ಎಲ್ಲ ಸಮಯದಲ್ಲಿ ಒಂದೇ ಥರ ಇರುತ್ತಾರೆ ಅಂತ ಅಂದುಕೊಳ್ಳುವುದು ನಮ್ಮ ತಪ್ಪು. ಈ ಪ್ರಪಂಚದಲ್ಲಿ ಸಮಯಕ್ಕಿಂತ ವೇಗವಾಗಿ ಬದಲಾಗುವುದು ಮನುಷ್ಯನ ಮನಸ್ಸು ಮತ್ತು ಆಲೋಚನೆಗಳು. ಬಲಿಷ್ಠವಾದ ತೋಳುಗಳು ಜಗತ್ತನ್ನು ಎಷ್ಟು ಗೆಲ್ಲಬಹುದೋ ಅದಕ್ಕಿಂತ ಹೆಚ್ಚಾಗಿ ಮಾನವೀಯತೆಯಿಂದ ಕೂಡಿದ ನಮಸ್ಕಾರ ಮಾಡುವ ಎರಡು ಕೈಗಳು ಗೆಲ್ಲಬಹುದು. ಕಾರ್ಯವನ್ನು ಆರಂಭಿಸುವುದು ಮೊದಲನೆಯ ಬುದ್ಧಿ ಲಕ್ಷಣ. ಆರಂಭಿಸಿದ ಮೇಲೆ ಅದನ್ನು ತುದಿ ಮುಟ್ಟಿಸುವುದು ಎರಡನೆಯ ಬುದ್ಧಿ ಲಕ್ಷಣ. ಸಜ್ಜನರ ಸಹವಾಸದಿಂದ ಸಣ್ಣವನು ಗೌರವವನ್ನು ಪಡೆಯುತ್ತಾನೆ. ಅದೇ ರೀತಿ ಹೂವಿನ ಹಾರದ ಸಂಬಂಧದಿಂದ ನಾರನ್ನು ತಲೆಯಲ್ಲಿ ಮುಡಿಯುತ್ತಾರೆ. ಇನ್ನೊಬ್ಬರನ್ನು ಗೌರವಿಸುವುದನ್ನು ಕಲಿಯದಿದ್ದರೆ ನಾವೆಂದೂ ದೊಡ್ಡವರಾಗುವುದಿಲ್ಲ. ಜ್ಞಾನದಿಂದ ಅಹಂಕಾರ ಬಂದರೆ ಅದು ವಿಷಕ್ಕೆ ಸಮಾನ. ಜ್ಞಾನದಿಂದ ವಿನಯ ಬಂದರೆ ಅದು ಅಮೃತಕ್ಕೆ ಸಮಾನ. ಯಾರ ಜೀವನದಲ್ಲಿಯೂ ಆಯ್ಕೆಯಾಗಿರಬೇಡಿ, ನಿಮಗೆ ಆದ್ಯತೆ ನೀಡುವವರ ಜೀವನದಲ್ಲಿ ರಾಜನಾಗಿರಿ.